ಹಲೋ ವಿವರ್ಸ್, ಸ್ವಾಗತ ಮಾಡ್ತಾ ನಿಮ್ದು KTC ಅಂದ್ರೆ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ. ವಿವರ್ಸ್, ಇವತ್ತು ನಾವು ತಗೊಂಡ್ಬಂದಿದ್ದು ರೆಡಿ ಟು ವೇರ್ ಕಾನ್ಸೆಪ್ಟ್ ಅಲ್ಲಿ. ಅದರಲ್ಲಿ ನಿಮಗೆ 2 ಪೀಸ್ 3 ಪೀಸ್ ಕಾನ್ಸೆಪ್ಟ್ ಆಗಲಿ, ಕೋಟ್ ಸೆಟ್ ಆಗಲಿ, ಲಾಂಗ್ ಟಾಪ್, ಟ್ಯೂನಿಕ್ ಐಟಮ್ಸ್ ಯಾ ಶಾರ್ಟ್ ಟಾಪ್ ಎಲ್ಲ ತರದ್ದು ನಿಮಗೆ ವೆರೈಟೀಸ್ ಇಲ್ಲಿ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನಿಮಗೆ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಇಲ್ಲಿ ಸಿಗ್ತಾರೆ. ಯಾಕೆಂದ್ರೆ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ, Surat Gujarat ಅಲ್ಲಿ ಲೊಕೇಟೆಡ್. ಇಲ್ಲಿ ವುಮೆನ್ಸ್ದು ಆಲ್ ಐಟಮ್ಸ್ ಅಂದ್ರೆ saris, kurtis, dress material, blouse piece, petticoat, lehenga, gown, dupatta ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಫುಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್. ಬಿಸ್ನೆಸ್ ಮಾಡಬೇಕು, ಹೊಸ ಬಿಸ್ನೆಸ್ ಮಾಡಕ್ಕೆ ಪ್ಲಾನ್ ಇದೆಯಾ, ಆಲ್ರೆಡಿ ನಿಮಗೆ ಬಟ್ಟೆ ಅಂಗಡಿ ಇದೆ ಅಂದ್ರೆ ನಿಮಗೆ ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಪ್ರೈಸ್ಗೆ ನಿಮಗೆ ಇಲ್ಲಿ ಸಿಗುತ್ತೆ. ಯಾಕಂದ್ರೆ Surat ತುಂಬಾ ದೊಡ್ಡ ಹಬ್ ಇದೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿನಲ್ಲಿ ಅಲ್ಲಿ. ಬಟ್ ಅದರಲ್ಲಿ ನಿಮಗೆ ಎಲ್ಲಾರು ಅಂಗಡಿಯವರು ಹೆಂಗೆ ಅವ್ರದ್ದು ಇರುತ್ತೆ, ನಮ್ದು ಮ್ಯಾನುಫ್ಯಾಕ್ಚರಿಂಗ್. ಬಟ್ ನೀವು ಎಲ್ಲ ಕಡೆ ಹೋಗ್ಬೋದು. ನಾವು ಹೆಂಗೆ ಹೇಳ್ತಾ ಇಲ್ವಾ, ಬರೀ ನೀವು ನಮ್ ಅಂಗಡಿದು, ಯಾಕೆಂದ್ರೆ ಯಾರ ಅಂಗಡಿದು ಅವ್ರು ಬೇಗ ಹೆಂಗೆ ಹೇಳಲ್ಲ, ಯಾಕೆ ನಮ್ದು ಚೆನ್ನಾಗಿಲ್ಲ ಹೆಂಗೆ ಹೆಂಗೆ ಎಲ್ಲರೂ ಚೆನ್ನಾಗಿರುತ್ತಾರೆ ಅತ್ತೆ. ಬಟ್ ನೀವು ಒಂದ್ಸಲಿ ಬಂದ್ರೆ ನೀವು ಎಲ್ಲಾ ಕಡೆ ಹೋಗ್ಬೋದು. ನೀವು ಪ್ರೈಸ್ ಕ್ವಾಲಿಟಿ ಯಾವ ತರ ನಿಮ್ಗೆ ಬೆಸ್ಟ್ ಎಲ್ಲಿ ಸಿಕ್ಕತ್ತೆ ಅಲ್ಲಿಂದ ನೀವು ನಾವು ಪರ್ಚೇಸ್ ಮಾಡಿ, ಯಾಕಂದ್ರೆ ನಮ್ಗೆ ಲಾಭ ಇರಬೇಕು. ಅದೇ ನಾವು ಹೇಳ್ತೀವಿ, ನೀವು ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನೀವು ಒಂದ್ಸಲಿ ವಿಸಿಟ್ ಮಾಡಿ ಇಲ್ಲಿ ಬನ್ನಿ. ನಮ್ದು ಪ್ರಾಡಕ್ಟ್, ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿದು ಪ್ರಾಡಕ್ಟು ಕ್ವಾಲಿಟಿ, ರೇಟ್, ಪ್ರೈಸ್ ನೀವು ಎಲ್ಲ ತರದ್ದು ಕಂಪೇರ್ ಮಾಡ್ಬೋದು, ನೀವು ನೋಡಿ ಚೆಕ್ ಮಾಡ್ಬೋದು. ಕಂಪಲ್ಸರಿ ಇಲ್ಲಕ್ಕೆ ನೀವು ಅಲ್ಲೇ ಬಂದ್ರೆ ಪರ್ಚೇಸ್ ಮಾಡಲೇಬೇಕು ಹೆಂಗೆ ಇಲ್ಲ. ನೀವು ಇಲ್ಲಿ ಬರ್ಬೋದು, ವಿಸಿಟ್ ನೋಡ್ಬೋದು ಆರಾಮಾಗಿ. ಎಲ್ಲ ಪ್ರಾಡಕ್ಟ್ ನಮ್ದು ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡೋದು, ಇದರಿಂದ ಪರವಾಗಿಲ್ಲ, ನೋಡೋದು ಏನ್ ಚಾರ್ಜಸ್ ಇಲ್ಲ. ಅದಕ್ಕೋಸ್ಕರ ನಾವು ಸದ್ಯಕ್ಕೆ ಒಂದು ಸ್ಯಾಂಪಲ್ ಇಟ್ಟಿದ್ದೀನಿ, ವಿಡಿಯೋದಲ್ಲಿ ಸ್ವಲ್ಪ ಪ್ರಾಡಕ್ಟ್ ತೋರಿಸ್ತೀನಿ. ಬಟ್ ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮಗೆ ತುಂಬಾ ವೆರೈಟೀಸ್ ಇಲ್ಲಿ ಸಿಗುತ್ತೆ. ನೋಡ್ಬೋದು, ಇದು ಫುಲ್ ನಿಮಗೆ ಟ್ಯೂನಿಕ್ ತರ ಫ್ರಾಕ್ ತರ ಪ್ಯಾಟರ್ನ್ ಇದೆ ಶಾರ್ಟ್ ಟಾಪ್ ಅಲ್ಲಿ. ರೇಂಜ್ ನಾನು ಹೇಳಿ ಪ್ರಕಾರ ಬರೀ ಇಲ್ಲಿ 99 ರುಪೀಸ್ ಅಂದ್ರೆ 99 ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ kurtis ಅಲ್ಲಿ. ಆಮೇಲೆ ನಿಮಗೆ ಬೇರೆ ಬೇರೆ ರೇಂಜ್ ಮೇಲೆ ನಿಮಗೆ ಇಲ್ಲಿ ತುಂಬಾ ವೆರೈಟೀಸ್ ಇದೆ kurtis ಅಲ್ಲಿ. 500 ರೂಪಾಯಿ 600 ರೂಪಾಯಿವರೆಗೂ ನಿಮಗೆ ತುಂಬಾ ವೆರೈಟಿ ಬೆಸ್ಟ್ ಬೆಸ್ಟ್ ಕ್ವಾಲಿಟಿ ನಿಮಗೆ ಸಿಗೋದು. ಅದೇ ಶೋರೂಮ್ ಅಲ್ಲಿ ನಾವು ಹೋದ್ರೆ ಅದೇ ಐಟಮ್ಸ್ ನಿಮಗೆ 800 700 ರೂಪಾಯಿ ಸಿಕ್ಕೋದು ಐಟಮ್ ಇಲ್ಲಿ ನಿಮಗೆ ಫುಲ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಕ್ಕೋದು. ನೋಡ್ಬೋದು, ಈ ತರ ನಿಮಗೆ ಜೀನ್ಸ್ ಮೇಲೆ ಹಾಕೋದು ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ಟಾಪ್ ತುಂಬಾ ಚೆನ್ನಾಗಿದೆ. 2-2 ಬಟನ್ ಸೆಟ್ ಕಾನ್ಸೆಪ್ಟ್ ಇದೆ. ಇಲ್ಲಿ ನೋಡ್ಬೋದು ಸ್ವಲ್ಪ ಫ್ಯಾನ್ಸಿ ಈ ತರ ನಿಮಗೆ ಲಟ್ಕನ್ ತರ ಡಿಸೈನ್ ವಿತ್ ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡ್ಬೋದು ಮಿರರ್ ವರ್ಕ್ ಟಚ್ ಅಪ್ ಇದೆ. ತುಂಬಾ ಚೆನ್ನಾಗಿದೆ. ಪ್ಯೂರ್ ಕಾಟನ್ ಫ್ಯಾಬ್ರಿಕ್ ಮೇಲೆ ಇದೆ. ಯಾಕೆಂದ್ರೆ ಮುಂದ್ಗಡೆ ಈಗ ಸೀಸನ್ ಈಗ ಬಿಸಿಲಿದು ಇದರಲ್ಲಿ ಈಗ ಕಾಟನ್ದು ತುಂಬಾ ಡಿಮಾಂಡ್ ಇದೆ. ಅದೇ ನಿಮಗೆ ಕಾಟನ್ ಫ್ಯಾಬ್ರಿಕ್ ಮೇಲೆ ನಿಮಗೆ ನೋಡ್ಬೋದು ಈ ತರ ಎಲ್ಲ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಸೈಜ್ ಕೂಡ ನಿಮಗೆ M, L, XL, 2XL, 3XL, 4XL ಎಲ್ಲ ತರದ್ದು ನಿಮಗೆ ಸೈಜು, ಡಿಸೈನ್ಸ್, ಪ್ಯಾಟರ್ನ್ ಎಲ್ಲ ತರದ್ದು ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ಇದು ಲಾಂಗ್ ಟಾಪ್ ಅಂತೆ, ಫುಲ್ ಲಾಂಗ್ ಟಾಪ್ ಇದು. ಇಲ್ಲಿ ನಿಮಗೆ ಫುಲ್ ಹೆವಿ ರಿಯೋನ್ ಫ್ಯಾಬ್ರಿಕ್ ಮೇಲೆ ಇದೆ. ಬಟ್ಟೆದು ಫುಲ್ ಗ್ಯಾರಂಟಿಡ್ ಇದೆ. ನೀವು ಆರಾಮ ನಾರ್ಮಲ್ ವಾಶ್ ಮಾಡಿದ್ರೆ ಯಾವ ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ನಿಮಗೆ ಬೆಸ್ಟ್ ಕ್ವಾಲಿಟಿ ನಿಮಗೆ ಇಲ್ಲಿ ಸಿಕ್ಕೋದು. ಅದರಲ್ಲಿ ನಿಮಗೆ ಇನ್ನು ಕಲರ್ಸ್, ಡಿಸೈನ್ಸ್, ಪ್ಯಾಟರ್ನ್ ತುಂಬಾ ಇದೆ. ನೋಡ್ಬೋದು, ಇದು ನೆಕ್ಸ್ಟ್ ಪ್ಯಾಟರ್ನ್ ಇನ್ನೂ ತುಂಬಾ ಚೆನ್ನಾಗಿದೆ, ಫುಲ್ ಲಾಂಗ್ ಹೆವಿನಲ್ಲಿ. ಅದರಲ್ಲಿ ನೋಡ್ಬೋದು ನೆಕ್ ಅಲ್ಲಿ ಹ್ಯಾಂಡ್ ವರ್ಕ್ ಟಚ್ ಅಪ್ ಇದೆ ಫುಲ್. ನಿಮ್ಗೆ ನೋಡ್ಬೋದು ಈ ತರ ನಿಮಗೆ ಫ್ಯಾನ್ಸಿ ಕಾನ್ಸೆಪ್ಟ್ ಈ ತರ ನಿಮಗೆ ನೆಕ್ ಹತ್ರ ಡಿಸೈನ್ಸ್. ಆಮೇಲೆ ಸ್ಲೀವ್ ಅಲ್ಲಿ ಸ್ವಯಂ ನಿಮಗೆ ಈ ತರ ಸಮೋಸ ಲೇಸ್ ತರ ಅಂದ್ರೆ ಒಂದು ಲೇಸ್ ಹಾಕಿದೆ. ಬಾರ್ಡರ್ ಅಲ್ಲಿ ಫುಲ್ ನೋಡ್ಬೋದು ಫಾಯಿಲ್ ಪ್ರಿಂಟ್ ಅಂದ್ರೆ ಫುಲ್ ಪ್ರಿಂಟೆಡ್ ಡಿಸೈನ್ಸ್ ಇದೆ. ಪ್ರಿಂಟ್ ಫುಲ್ ಹೋಗಂಗಿಲ್ಲ. ಈ ತರ ನಿಮಗೆ ಬೇಸ್ ಸಿಗೋದು. ನೆಕ್ಸ್ಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಪಿಚ್ ಕಲರ್ ಅಲ್ಲಿ ಇದೆ ನಿಮ್ಗೆ, ಲೈಟ್ ಆರೆಂಜ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ನೋಡ್ಬೋದು, ನೀವು ನೋಡ್ತಾನೆ ಇರ್ಬೋದು ಯಾವ ತರ ನಿಮ್ಗೆ ಕಾಟನ್ ಫ್ಯಾಬ್ರಿಕ್ ವಿತ್ ಡೋಬಿ. ಇದರಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕದು ಡಿಸೈನ್ಸ್ ವಿತ್ ಪೂರಿ ಎಂಬ್ರಾಯ್ಡರಿ ಡಿಸೈನ್ಸ್ ಇದೆ ನೆಕ್ ಹತ್ರ. ಸ್ವಲ್ಪ ಪಾರ್ಟಿ ವೇರ್ ತರ ಲುಕ್ ಕಾಣಿಸ್ತದೆ. ಸ್ಲೀವ್ ಮೇಲೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈ ತರ ನಿಮಗೆ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಸೇಮ್ ಎಂಬ್ರಾಯ್ಡರಿ ಟಚ್ ಅಪ್ ಇದೆ. ಆಮೇಲೆ ಇಲ್ಲಿ ಸೀಕ್ವೆನ್ಸ್ ಲೇಸ್ ನಿಮಗೆ ಫುಲ್ ಡಿಸೈನ್ಸ್ ಇದೆ. ಈ ತರ ನಿಮ್ಗೆ ಲಾಂಗ್ ಟಾಪ್ ಅಲ್ಲಿ ಸ್ವಲ್ಪ ಪಾರ್ಟಿ ವೇರ್ದು ತರ ನಿಮ್ಗೆ ಬೇಕು ಅಂದ್ರೆ ಪಾರ್ಟಿ ವೇರ್ ಕೂಡ ನಿಮ್ಗೆ ಇಲ್ಲಿ ಸಿಗೋದು. ವಾವ್, ಇದನ್ನು ತುಂಬಾ ಚೆನ್ನಾಗಿದೆ. ಸಿಲ್ಕ್ ಫ್ಯಾಬ್ರಿಕ್ ಮೇಲೆ ಇದೆ, ತುಂಬಾ ಚೆನ್ನಾಗಿದೆ ನೋಡ್ಬೋದು. ಫುಲ್ ನಿಮ್ಗೆ ಈ ತರ ಒನ್ ಸೈಡ್ ಪೂರ್ತಿ ಚಿಕ್ಕ ಚಿಕ್ಕದು ಬುಟ್ಟ ತರ ಎಂಬ್ರಾಯ್ಡರಿ ಸ್ಟಿಚ್ ಇದೆ. ಆಮೇಲೆ ಒನ್ ಸೈಡ್ ಸ್ವಲ್ಪ ದೊಡ್ಡ ದೊಡ್ಡ ಬುಟ್ಟ, ಅಂದ್ರೆ ಫುಲ್ ಡಿಫ್ರೆಂಟ್ ಕಾನ್ಸೆಪ್ಟ್. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಯೂನಿಕ್ ಐಟಮ್ ನಿಮ್ಗೆ ಇಲ್ಲಿ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನಿಮ್ಗೆ ಎವ್ರಿ ವೀಕ್ ಅಪ್ಡೇಟ್ ಆಗ್ತಾನೂ ಇರುತ್ತೆ. ಯಾಕೆಂದ್ರೆ ಇಲ್ಲಿ ತುಂಬಾ ವೆರೈಟೀಸ್ ಅವ್ರದ್ದು, ಯಾಕೆಂದ್ರೆ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ನಿಮ್ಗೆ ಎಲ್ಲಾ ತರದ ಐಟಮ್ಸ್ ನಿಮ್ಗೆ ಇಲ್ಲಿ ಸಿಗ್ತಾನೂ ಇರುತ್ತೆ. ನೋಡ್ಬೋದು, ಇದು ನಿಮ್ಗೆ ಕಾಟನ್ ಫ್ಯಾಬ್ರಿಕ್ ಮೇಲೆ ಸೇಮ್ ನಿಮ್ಗೆ ಇರೋದು. ಫುಲ್ ನಿಮ್ಗೆ ಪ್ಲೇನ್ ಐಟಮ್ಸ್ ಇದೆ. ಆ full all over plain top ಇದೆ. ಬರೀ ನೆಕ್ ಹತ್ರ ಮಾತ್ರ ನಿಮ್ಗೆ embroidery with plastic mirror touch up ಈ ತರ ನಿಮ್ಗೆ ಡಿಸೈನ್ಸ್ ಕೂಡ ಇರುತ್ತೆ. ವಿತ್ ಟೂ ಪೀಸ್ ಕಾನ್ಸೆಪ್ಟ್ ಬಟನ್ ಅಲ್ಲಿ ಇದೆ. ಈ ತರ ನಿಮ್ಗೆ ಫ್ಯಾನ್ಸಿ ಟಾಪ್ ಅಲ್ಲಿ ನಿಮ್ಗೆ ತುಂಬಾ ವೆರೈಟೀಸ್ ಇಲ್ಲಿ ಸಿಗೋದು. ಇವಾಗ ಕೋಟ್ ಶರ್ಟ್ ತುಂಬಾ ಡಿಮಾಂಡ್ ಇರುತ್ತೆ. ಇದನ್ನ ಕೋಟ್ ಶರ್ಟ್ ಅಂದ್ರೆ ನೋಡ್ಬೋದು, ನಿಮ್ಗೆ ಈ ತರ ಫುಲ್ ಆಪಲ್ ಕಟ್ ತರ ನಿಮ್ಗೆ ಈ ತರ ಟಾಪ್ ಇರುತ್ತೆ, ಸೈಡ್ ಕಟ್. ಆಮೇಲೆ ನಿಮ್ಗೆ ಫುಲ್ ಹೆವಿ ಇದ್ರ ನಿಮ್ಗೆ ಕಾಲರ್ ಪ್ಯಾಟರ್ನ್ ಅಂದ್ರೆ ಶರ್ಟ್ ತರ ಇರೋದು. ಈ ತರ ಸ್ಲೀವ್ ಅಲ್ಲಿ ಸೇಮ್ ನಿಮ್ಗೆ ಈ ತರ ಕಾನ್ಸೆಪ್ಟ್ ಇರುತ್ತೆ. ಆಮೇಲೆ ಸೇಮ್ ನಿಮ್ಗೆ ಟೋನ್ ಟು ಟೋನ್ ಬಾಟಮ್, ಈ ತರ ನಿಮ್ಗೆ ಸೇಮ್ ಬಾಟಮ್ ಅಂದ್ರೆ ಕೋಟ್ ಶರ್ಟ್ ಅಂತಾರೆ. ಸೇಮ್ ಇವಾಗ ಈ ತರ ನಿಮ್ಗೆ ಫುಲ್ ಕೋಟ್ ಶರ್ಟ್ ನಿಮ್ಗೆ ಈ ತರ ಇದರಲ್ಲಿ ಇನ್ನೂ ತುಂಬಾ ಪ್ಯಾಟರ್ನ್ಸ್ ವೆರೈಟೀಸ್ ನಿಮ್ಗೆ ಪ್ಲೇನ್ ಬೇಕಂದ್ರೆ ಪ್ಲೇನ್ಗಳು ಇರುತ್ತೆ, ಪ್ರಿಂಟೆಡ್ ಅಲ್ಲಿ ಮಿಕ್ಸ್ ಡಿಸೈನ್ಸ್ ಎಲ್ಲ ತರದ್ದು ನಿಮ್ಗೆ ಫ್ಯಾನ್ಸಿ ಐಟಮ್ಸ್ ಇಲ್ಲಿ ನಿಮ್ಗೆ ಸಿಗೋದು. ನೆಕ್ಸ್ಟ್ ನಿಮ್ಗೆ ಫುಲ್ ಈಗ ಈ ಪ್ಯಾಟರ್ನ್ ಇರೋದು ಫುಲ್ ನಿಮ್ಗೆ ಹೆವಿ ಸ್ಲಬ್ ಕಾಟನ್ ಅಂದ್ರೆ ಫುಲ್ ಫ್ಯಾಬ್ರಿಕ್ ಸಾಫ್ಟ್ ಇದೆ. ಆರಾಮಾಗಿ ನಿಮ್ಗೆ ಫುಲ್ ನೋಡ್ಬೋದು, ಈ ತರ ಫುಲ್ ಕಾಟನ್ ಫ್ಯಾಬ್ರಿಕ್ ಮೇಲೆ ನೆಕ್ ಹತ್ರ ಸುಮಾರಾಗಿ ಒಂದು ಚಿಕ್ಕದು ಎಂಬ್ರಾಯ್ಡರಿ ಟಚ್ ಅಪ್ ಡಿಸೈನ್ಸ್ ಇದೆ. ಸ್ಲೀವ್ ಮೇಲೆ ಸೇಮ್ ನಿಮ್ಗೆ ಈ ತರ ಸೇಮ್ ಡಿಸೈನ್ಸ್ ಇದೆ. ಅವ್ರ ಜೊತೆ ನಿಮ್ಗೆ ಈ ತರ ಬಾಟಮ್ ನೋಡ್ಬೋದು, ಈ ತರ ನಿಮ್ಗೆ ಫುಲ್ ಬಾಟಮ್ ನಿಮ್ಗೆ ಕಾಂಟ್ರಾಸ್ಟ್ ಸಿಕ್ಕೋದು. ಪ್ಲಾಜೋ ಪ್ಯಾಂಟ್ ಅಂತ ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈ ತರ ಫುಲ್ ಪ್ಲಾಜೋ ಪ್ಯಾಂಟ್ ಇದೆ. ಬಾಟಮ್ ಅಲ್ಲಿ ಸೇಮ್ ನಿಮ್ಗೆ ಈ ತರ ಎಂಬ್ರಾಯ್ಡರಿ ಟಚ್ ಅಪ್ ಕಾಂಟ್ರಾಸ್ಟ್ ಡಿಸೈನ್ಸ್ ಇದೆ. ಆಲ್ ಫಿನಿಶಿಂಗ್ ನೋಡ್ಬೋದು, ನಿಮ್ಗೆ ಇಂಟರ್ಲಾಕ್ ಫಿನಿಶಿಂಗ್ ಸ್ಟಿಚಿಂಗ್ ಇರುತ್ತೆ. Full heavy concept elastic full fabric ನಿಮ್ಗೆ ಈ ತರ ಗ್ಯಾರಂಟೆಡ್ ತರ ನಿಮ್ಗೆ ಕ್ವಾಲಿಟಿ ನಿಮ್ಗೆ ಇಲ್ಲಿ ಸಿಗೋದು. ಯಾಕೆಂದ್ರೆ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನಿಮ್ಗೆ ಈ ತರ ನೋಡ್ಬೋದು, ಫುಲ್ ಮ್ಯಾನುಫ್ಯಾಕ್ಚರಿಂಗ್ ಅವ್ರದ್ದು ಇರೋದು. ಅದಕ್ಕೋಸ್ಕರ ನಿಮ್ಗೆ ಕ್ವಾಲಿಟಿದು ಕಂಪ್ಲೇಂಟ್ ಯಾವುದು ನಿಮ್ಗೆ ಬರಂಗಿಲ್ಲ. ಈ ತರ ನಿಮ್ಗೆ ಬೆಸ್ಟ್ ಕ್ವಾಲಿಟಿ ಸಿಕ್ಕತ್ತೆ. ಈ ತರ ನೋಡ್ಬೋದು ನೀವು. ಯಾಕಂದ್ರೆ ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ನೀವು ನಿಮ್ಮ ಅಂಗಡಿನಲ್ಲಿ ಹಾಗಾದ್ರೆ ಆರಾಮಾಗಿ ಕಸ್ಟಮರ್ಗೆ, ಯಾಕಂದ್ರೆ ನೀವು ಕಮ್ಮಿ ಬೆಲೆ ಆರಾಮಾಗಿ ನ್ಯೂ ಪ್ರೈಸ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ಪ್ರಾಡಕ್ಟ್ ತಗೊಂಡ್ರೆ ನೀವು ಆರಾಮಾಗಿ ಪ್ರಾಫಿಟ್ ತಗೋಬಹುದು. ನಿಮ್ಗೆ ಈ ಎಲ್ಲ ತರ ಐಟಮ್ಸ್ ನಿಮ್ಗೆ ನೋಡ್ಬೋದು. ನಮ್ದು ಯಾವ್ದು ಎಷ್ಟು ಒಂದು ಲೇಡೀಸ್ ವುಮೆನ್ಸ್ ಮನೆಯಿಂದನೂ ಆರಾಮಾಗಿ ಪಾರ್ಟ್ ಟೈಮ್ ಅಲ್ಲಿ ಬಿಸ್ನೆಸ್ ಮಾಡ್ಬೋದು. 10,000 15,000 ನೀವು ಇನ್ವೆಸ್ಟ್ ಮಾಡ್ಬಿಟ್ಟು ಈ ತರ ಪ್ರಾಡಕ್ಟ್ ನೀವು ಮನೆಗೆ ಇಟ್ಕೊಬಿಟ್ಟು ನೀವು ಒಂದು ಚಿಕ್ಕದ್ದು ಇಂದ ಪ್ರಾರಂಭ ಮಾಡ್ಬೋದು. ಆಮೇಲೆ ನಿಮ್ಗೆ ಮುಂದೆ ಯಾಕಂದ್ರೆ ಸ್ವಂತ ಬಿಸ್ನೆಸ್ ನಮ್ದು ಯಾವಾಗನೂ ಮುಂದೆ ಹೋದ್ರೆ ಆರಾಮಾಗಿ ಡಬಲ್ ಪ್ರಾಫಿಟ್ ಸೆಟ್ ಆಗುತ್ತೆ. ಆಮೇಲೆ ನಾವು ಒಂದು ಚಿಕ್ಕ ಅಂಗಡಿ ಮಾಡ್ಬಿಟ್ಟು ಹೊಸ ದೊಡ್ಡ ಶೋರೂಮ್ ತರಾನು ಮಾಡ್ಬೋದು. ಯಾಕಂದ್ರೆ ಎಷ್ಟು ಒಂದು ವುಮೆನ್ಸ್ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿಯಿಂದ ಜಾಯಿಂಟ್ ಆಗಿ 40,000 ಮೇಲೆ ಕಸ್ಟಮರ್ಸ್ ನಮ್ದು ಈ ತರ ಅಂಗಡಿ ಮಾಡವ್ರೆ. ಈಗ ಚಿಕ್ಕ ಅಂಗಡಿ ಒಂದು 10,000, 20,000, 30,000 ಅವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ಇತ್ತು ಅಷ್ಟಿಂದ ಸ್ಟಾರ್ಟ್ ಮಾಡಿ ಅವ್ರು ದೊಡ್ಡ ಬಿಸ್ನೆಸ್ ಮಾಡಿಬಿಟ್ಟು. ಅದಕ್ಕೋಸ್ಕರ ನೀವು ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನೀಸಲ್ಲಿ ಒಂದ್ಸಲಿ ಬನ್ನಿ, ಇಲ್ಲಿ ವಿಸಿಟ್ ಮಾಡಿ. ನಿಮ್ದು ಕ್ವಾಲಿಟಿ ನಮ್ಮ ಪ್ರಾಡಕ್ಟ್ ಎಲ್ಲ ಬೇಕಾದ್ರೆ ನೀವು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ನಿಮಗೆ ತುಂಬಾ ಬೆನಿಫಿಟ್ ಇರುತ್ತೆ. ಈ ತರ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿಯಿಂದ ನಿಮ್ಗೆ ಎಲ್ಲ ತರದ ಸಪೋರ್ಟೆಡ್ಗಳು, ನಿಮಗೆ ಹೆಲ್ಪ್ಗಳು ಇರುತ್ತೆ. ಹೊಸ ನಮ್ಮದು ಶಾಪ್ ಅಡ್ರೆಸ್ಗೆ ವಿಸಿಟ್ ಮಾಡಬೇಕಾದ್ರೆ ನಾವು ನೋಟೆಡ್ ಮಾಡ್ಬೋದು 3031 3032 B block, 1st floor, Millennium Textile Market, Kamela Darwaza, Ring Road, Surat, Gujarat. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಬರೋಕೆ ಆಗಲ್ಲ, ಒಂದು 10-15 ಸಾವಿರ ಆನ್ಲೈನ್ ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ಅಂದ್ರೆ ಆನ್ಲೈನ್ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅದರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಆಲ್ ಇನ್ಫಾರ್ಮೇಷನ್ ತಗೋಬಿಡ್ಬೋದು. ನಿಮಗೆ ವಿಡಿಯೋ ಕಾಲ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನಿಮಗೆ ಎಲ್ಲ ಥರದ್ದು PDF ನಿಮಗೆ ಕಳ್ಸ್ಕೊತಾ ನೀವು ಅದರಲ್ಲಿ ಸೆಲೆಕ್ಷನ್ ಮಾಡಿ ಆನ್ಲೈನ್ ಮಾಡ್ಬೋದು, ಆನ್ಲೈನ್ ಬೈ ಮಾಡ್ಬೋದು. ಬಟ್ COD ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಅದರಲ್ಲಿ ಮಿನಿಮಮ್ ಆರ್ಡರ್ 10,000ದಿಂದ 15,000 ಒಂದು ಚಿಕ್ಕ ಪಾರ್ಸಲ್ ಆಗೋವರೆಗೂ ಇರಬೇಕು. ಅಂದ್ರೆ ಅದರಲ್ಲಿ ಒಂದು 30 to 40% ಮೊದಲೇ ಪೇ ಮಾಡಬೇಕಾಗುತ್ತೆ. ಮಿಕ್ಕಿದ್ದು ನಿಮಗೆ ಪಾರ್ಸಲ್ ಬಂದ ಮೇಲೆ ನೀವು ಪೇ ಮಾಡಬೇಕು. ಈ ಥರ ನಿಮಗೆ ಎಲ್ಲ COD ಕೂಡ ಫೆಸಿಲಿಟೀಸು ಕೊಡ್ತಾರೆ ಕೇಸರಿಯಾ ಟೆಕ್ಸ್ಟೈಲ್ ಕಂಪನಿ. ಯಾಕೆಂದ್ರೆ ಇಲ್ಲಿ ನಿಮಗೆ ನಿಮ್ಮ ದುಡ್ಡು ಪೇ ಮಾಡಿದ್ಮೇಲೆ ನಿಮಗೆ ಮೋಸ ಆಗಲ್ಲ, ಫ್ರಾಡ್ ಆಗಲ್ಲ. ಯಾಕೆಂದ್ರೆ ಇದು ಟ್ರಸ್ಟೆಡ್ ಕಂಪ್ನಿ ಇದೆ. ಅದಕ್ಕೋಸ್ಕರ ನೀವು ಆರಾಮಾಗಿ ಇಲ್ಲಿ ಬರ್ಬೋದು, ಆನ್ಲೈನ್ ಪರ್ಚೇಸು ಮಾಡ್ಬೋದು. ನಮ್ಮದು ಹೊಸ ವ್ಯೂವರ್ಸ್ ನಮ್ಮ ವಿಡಿಯೋಸ್ ನೋಡ್ತಾ ಇದೆಯಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದ್ರೆ ಹೊಸ ಹೊಸ ಪ್ರಾಡಕ್ಟ್ ನಿಮ್ಗೆ ಅಪ್ಡೇಟ್ ಬರ್ತಾನೆ ಇರೋದೆ. ಅದಕ್ಕೋಸ್ಕರ ಎಲ್ಲ ವ್ಯೂವರ್ಸ್ ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।